ಭಗವದಾಜ್ಞೇಯ ಭಗವತ್ಕೈಂಕರ್ಯರೂಪಂ ಆಷಾಢಮಾಸೆ ಶುಕ್ಲಪಕ್ಷೆ ಚತುರ್ದಶ್ಯಾತಿಥೌ ಮಂದವಾದಯುಕ್ತಾಯ ಶ್ರೀ ಹನುಮದ್ದೇವತಾಃ ಶ್ರೀ ರಾಮದೂತ ರಾಮಸೇವಕ ರಾಮ ಆವಾಹಿತಾಸ್ಯ ಯಜಮಾನಸ್ಯಾಃ.
ಕೂಡ ನಾವು ಕೂಡ ನೋಡ್ತಾ ಇದ್ದೀವಿ. ಏನು ಜೈ ಶ್ರೀ ಬಜರಂಗಿ ಅಂತ ಕೂಡ ತಾವು ಹಾಕಿದ್ರೆ ನೋಡ್ತಾ ಇದ್ದೀವಿ. ಆಂಜನೇಯನ ವಿಜೃಂಭಣೆ ಅಂತ ಪ್ರತಿ ವರ್ಷದಂತೆ ಒಂದು ಒಳ್ಳೆ ಪ್ರೋಗ್ರಾಮ್ ಕೂಡ ಮಾಡ್ತಾ ಇದ್ದಾರೆ. ಪ್ರತಿ ಯಾವುದೇ ಒಂದು ಕಾರ್ಯ ಆಗಲಿ, ಅನ್ನದಾನದಾಗ್ಬೋದು, ಪೂಜೆ ಕೈಂಕರ್ಯ ಆಗ್ಬೋದು, ಒಳ್ಳೆ ದೊಡ್ಡ ಮಟ್ಟದಲ್ಲಿ ಇರ್ತದೆ. ನೋಡೋಕ್ಕೆ ಮೂರ್ತಿ ಚಿಕ್ಕದಾಗಿರೋದ್ರಿಂದ ಕೀರ್ತಿ ಭಾಳ ದೊಡ್ಡದಿದೆ.
ಮೊದಲು ಅನ್ನದಾನದ ಬಗ್ಗೆ ಹೇಳ್ತೀನಿ. ಕಲಿಯುಗದಲ್ಲಿ ಮನುಷ್ಯ ಕುತ್ರೆ ನಿಂತರೆ ಇಂದಿನ ಕಾಲದಲ್ಲಿ ರಾಮ ಅನ್ನೋರು, ಕೃಷ್ಣ ಅನ್ನೋರು ಹೆಸರು ಅದೇ ರೀತಿ ದೇವರ ನಾಮಗಳು. ಇವಾಗ ಕಾಲಕ್ರಮೇಣ ಬದಲಾಗಿದೆ. ಒಂದು ಜಪ ಮಾಡಬೇಕು ಅಥವಾ ಭಜನೆ ಮಾಡಬೇಕು, ಎರಡನೇದು ಅನ್ನದಾನವನ್ನು ಮಾಡಬೇಕು. ಅನ್ನದಾನಕ್ಕಿಂತ ಶ್ರೇಷ್ಠವಾದ ಮನುಷ್ಯನಿಗೆ ಹಸಿವು ಅನ್ನೋದು ಹೇಗಿರುತ್ತೆ ಅಂದರೆ, ಆ ದೇವರಿಗೆ ನಿವೇದನೆ ಆದಂಥ ಪದಾರ್ಥವನ್ನು, ಒಂದು ಹಣ್ಣಾಗಲಿ, ಒಂದು ಪ್ರಸಾದವನ್ನಾಗಲಿ, ಅದನ್ನು ಕೊಟ್ಟಾಗ ಮನುಷ್ಯ ತೃಪ್ತಿ ಆಗ್ತಾನೆ. ಆ ಪ್ರಸಾದ ಅನ್ನೋದು ಹಾಗೆ ಆ ಭಗವಂತನಿಗೆ ಅವತ್ತು ಅನಾದಿ ಕಾಲದಿಂದ ಬಂದಿರುವಂಥದ್ದು. ಆದ್ದರಿಂದ ದಿನನಿತ್ಯ ಏನೂ ಸಾಧ್ಯವಲ್ಲ. ಆದ್ದರಿಂದ ಭಕ್ತಾದಿಗಳು ಹಾಗೆ ಇದ್ದಾರೆ. ಮೂಲತಃ ಶ್ರೀರಾಮದೂತ ದಾರಿ ಆಂಜನೇಯ ಸ್ವಾಮಿ ಸನ್ನಿಧಿ. ಏನಕ್ಕೆ ಹೆಸರು ಬಂತು ಅಂದರೆ, ಓಡಾಡೋ ದಾರಿ ಇದು. ಆಕಸ್ಮಿಕವಾಗಿ ಒಂದು ಸ್ವಾಮಿಯ ಅವತಾರವಾದಂಥ ಒಂದು ಕೋತಿ ಮರದ ಮೇಲಿಂದ ಆಕಸ್ಮಿಕವಾಗಿ ನೆಲಕ್ಕೆ ಬಿತ್ತು. ಆಗ ಬಿದ್ದಾಗ ಅದು ಪ್ರಾಣವನ್ನು ಹಸುನಿತ್ತು. ಅದ್ರ ಜೊತೆಗೆ ಇನ್ನೂ ಎರಡು, ಏನಿದು ಈ ಥರ ಆಯ್ತಲ್ಲ ಅಂತೇಳಿ ಎಲ್ಲ ಇಲ್ಲಿರುವಂಥ ಸ್ಥಳೀಯರೇ ಸೇರಿ ಅದಕ್ಕೆ ಒಂದು ಚಿಕ್ಕದಾಗಿ ಗೂಡನ್ನು ಕಟ್ಟಿ ಇಲ್ಲಿ ಸ್ವಾಮಿಗೆ ಅನುಗ್ರಹ ಮಾಡಬೇಕು ಅಂತ ಹೇಳಿ ಮಾಡಿದ್ರು. ಹಾಗೆ ಬೆಳೀತಾ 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 ಇದು ಹಾಗೆ ನಾವು ನಾವೇ ಪೂಜೆ ಮಾಡೋಕ್ಕಾಗಲ್ಲ, ಒಬ್ಬರು ಅರ್ಚಕರು ಬೇಕು ಅಂತ ಅರ್ಚಕರು ನೇಮಿಸಿದ್ರು. ಒಂದು ಕೈ ಹೀಗೆ ಹೀಗೆ ಬೆಳೀತಾ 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 25 ವರ್ಷಗಳ ಕಾಲ ಆಗಿದೆ. ಈಗ ನೋಡಿ, ಇವರು ಬಜರಂಗಿ ಅಂತ ಅವ್ರ ಹೆಸರು ಅದೇ. ಅವರು ಬಂದು ಇನ್ನು ನಾನು ಕಟ್ಟಿಸ್ತೀನಿ ಅಂತ ಮುಂದೆ ಬಂದರು, ಎಲ್ಲರ ಸಹಾಯ ತಗೊಂಡ್ರು. ಇವರು ಹನುಮಂತರಾಯಪ್ಪ ಅಂತ ಅವರು ನಿಜವಾಗಿ ಅವರು ಕಚ್ಚೆ ಕಟ್ಕೊಂಡು ನಿಂತಿದ್ದಾರೆ ಸ್ವಾಮಿಯ ಸೇವೆಗೆ, ಎಲ್ಲ ಸೇವೆಗಳಲ್ಲೂ. ಮತ್ತು ಇವರು ನಾರಾಯಣ ಸ್ವಾಮಿ ಅಂತ ಇವತ್ತು ಅವ್ರು ಹುಟ್ಟಿದ ದಿನ, ಅವರು ಇವತ್ತು ಬಂದು 100 ಜನಕ್ಕೆ ಅನ್ನದಾನವನ್ನು ಮಾಡ್ತಾ ಇದ್ದಾರೆ. ಆ ಶ್ರೇಯಸ್ಸು ಅವ್ರದ್ದೇ. ಹೀಗೆ ಯಾರು ಬಂದು ಅವ್ರ ಮನೇಲಿ ಏನೇ ವಿಶೇಷ ಆಯಿತು, ಮನೇಲಿ ಮಾಡ್ತಾ ಇಲ್ಲ, ಬರ್ತಾರೆ ಇಲ್ಲಿ, ಸ್ವಾಮಿ ಏನು ಮಾಡೋಣ ಅಂತ ಒಂದು 100 ಜನಕ್ಕೆ ಅನ್ನದಾನ ಮಾಡಿ, ಅದಕ್ಕಿಂತ ಶ್ರೇಷ್ಠವಾದ ಯಾವುದೂ ಇಲ್ಲ, ಮಾಡ್ತಾ ಇದ್ದಾರೆ. ಹೀಗೆ ಬೆಳೀತಾ ಇದೆ. ವಿಶೇಷವಾಗಿ ಕಳೆದ ಬಾರಿ ರಾಮನವಮಿಯಲ್ಲಿ 10 ಕ್ವಿಂಟಾಲು ಪ್ರಸಾದವನ್ನು ಎಲ್ಲರೂ ಸೇರಿ ಒಕ್ಕೂಟಾಗಿ, ಎಲ್ಲ ಸ್ಥಳೀಯರು ಹೇಗೆ ಒಗ್ಗೂಡ್ತಾರೆ ಅಂದರೆ, ತುಂಬ ಪ್ರಧಾನವಾಗಿ ಇವರು ಒಂದು ಮುಂದಾಳತ್ವವಾಗಿ ಒಂದು 10 ಜನ ನಿಂತಿದ್ದಾರೆ.
ನಮ್ಮ ಆಟೋದವರು, ಇಲ್ಲಿ ಸ್ಥಳೀಯರು ಮತ್ತು ಕೆಲವು ಮುಖಂಡರು ಎಲ್ಲರೂ ಸೇರಿ ತುಂಬ ವಿಜೃಂಭಣೆಯನ್ನು ಮಾಡ್ತಾ ಇದ್ದಾರೆ. ಹೀಗೆ ನಡ್ಕೊಂಡು ಹೋಗ್ತಾ ಇದೆ, ನೀವೆಲ್ಲ ನೋಡ್ತಾ ಇದ್ದಾರೆ. ಇವತ್ತು ಒಂದು ಸಣ್ಣ ಹುಟ್ಟಿದ ದಿನ, ಆ ಪ್ರಯುಕ್ತ ಇವತ್ತು ನೂರಾರು ಜನ ಸೇರಿದ್ದಾರೆ. ಎಲ್ಲ ಚೆನ್ನಾಗಿ ಆಗ್ತಾ ಇದೆ. ನಾವು ಕೇಳೋದು ಎಲ್ಲ ಚೆನ್ನಾಗಿ ಆಗ್ತಾ ಇದೆ. ಭಗವಂತನ ಸೇವೆ, ರಾಮನ ಭಕ್ತ ಹನುಮನ ಸೇವೆಗೆ ನಾವು ಸದಾ ಋಣಿಯಾಗಿದ್ದೀವಿ. ಅವ್ರ ಸೇವೆಯಲ್ಲಿ ನಾವಿದ್ದೀವಿ. ಎಲ್ಲರ ಒಕ್ಕೂಟ ಹಾಗೆ ಇದೆ. ಪ್ರಸಾದವಾಗಲಿ ಇನ್ನೊಂದಾಗಲಿ ಎಲ್ಲರೂ ಮುಂದೆ ಬರ್ತಾರೆ. ಸ್ವಾಮಿ ಏನು ಮಾಡಬೇಕು, ಯಾವ ರೀತಿ ನಾವು ಸೇವೆ, ಒಬ್ಬೊಬ್ಬರು ಒಂದೊಂದು ಸೇವೆಯನ್ನು ಮಾಡ್ತಾ ಇದ್ದಾರೆ. ಹೀಗೆ ಮುಂದುವರಿತಾ ಇದೆ. ಏನೋ ಭಗವಂತನ ರಾಮದೂತನ ಅನುಗ್ರಹದಿಂದ ಲೋಕ ಕಲ್ಯಾಣವಾಗಲಿ, ಎಲ್ಲರೂ ನೂರು ಕಾಲ ಕಾಲ ಕಾಲಕ್ಕೆ ಮಳೆ ಬೀಳಲಿ, ಎಲ್ಲರೂ ಸುಖವಾಗಿ ಸಂತೋಷವಾಗಿರೋಂಗಾಗಲಿ. ಜೈ ಶ್ರೀಮನ್ನಾರಾಯಣ.
ಮೊದಲನೇದಾಗಿ ತಮಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಹೇಳಿ ಸರ್, ಇವತ್ತು ಕೂಡ ಏನು ಬಜರಂಗಿ ಅಂದ್ರೆ ಆ ಸನ್ನಿಧಾನದಲ್ಲಿ ಕೂಡ ಅನುದಾನ ಕೂಡ ತಾವು ಮಾಡ್ತಾ ಇದ್ದೀರಾ. ಹೇಳಿ ಸರ್, ತಮಗೆ ಏಕೆ ಅನುದಾನ ಮಾಡಬೇಕು ಅಂತ ಅನ್ನಿಸ್ತು?
ಇಲ್ಲ, ಇದು ನಾನು ಮಾಡ್ತಿರೋದಲ್ಲ, ನನ್ನ ಸಹೋದ್ಯೋಗಿಗಳು ಮತ್ತು ಎಲ್ಲ ಹಿರಿಯರು ನನಗೆ ಹೇಳಿ ಮಾಡಿಸಿ ಇಲ್ಲಿ ನೂರಾರು ಜನಕ್ಕೆ ಅನ್ನ ಸಂತರ್ಪಣೆ ಮಾಡಬೇಕು ಅಂತ ಇಷ್ಟಪಟ್ಟು ಮಾಡಿಸ್ತಾ ಇದ್ದಾರೆ. ನಾವು ಈ ದೇವಸ್ಥಾನದ ಭಕ್ತಾದಿಗಳು ಈ ಯಾವುದೇ ಒಂದು ಕಾರ್ಯಗಳು ಮಾಡಬೇಕಾದ್ರೂ ಇಲ್ಲಿ ಎಲ್ಲ ಒಟ್ಟಿಗೆ ಸೇರಿ ಮಾಡ್ತೀವಿ. ಇದು ಭಗವಂತನ ಕೃಪೆ ಚೆನ್ನಾಗಿದೆ. ಎಲ್ಲರೂ ಇದೇ ಥರ ದೇವಸ್ಥಾನವನ್ನ ಮುಂದುವರಿಸಲಿ ಅಂತ ಇಷ್ಟಪಡ್ತೀವಿ.
ಸರ್, ನಾವು ಕೂಡ
ಇದು ಎಲ್ಲ ಏನು ನಾವು ಮಾಡಕ್ ಹೋಗೋದಿಲ್ಲ. ಯಾಕಂದ್ರೆ ನೂರಾರು ಜನಕ್ಕೆ
ಆಡಂಬರ ಇಲ್ಲ.
ಪ್ರಸಾದದ ಥರ ನಾವು ಅನ್ನ ದಾನ ಮಾಡೋದ್ರಿಂದ ಭಗವಂತನ ಆಶೀರ್ವಾದ ಒಂದು ಎಲ್ಲರಿಗೂ ಸಿಗುತ್ತೆ ಅನ್ನೋದೊಂದು ಇಷ್ಟಪಡ್ತೀವಿ. ವಿಜೃಂಭಣೆ ಈ ಆಡಂಬರಗಳು ನಮಗೆ ಇಷ್ಟ ಆಗೋದಿಲ್ಲ. ನಮ್ಮ ಸಂಸ್ಕೃತಿ ಪ್ರಕಾರ ನಾವು ನಮ್ಮ ಹಿಂದೂ ಇದರಲ್ಲಿ ಯಾವ ರೀತಿ ದೇವಸ್ಥಾನಗಳಿಗೆ ನಾವು ಪ್ರಾಧಾನ್ಯತೆ ಕೊಡ್ತೀವೋ ಅದು ನಮಗೆ ಒಳ್ಳೇದಾಗುತ್ತೆ ಅನ್ನೋದು ನಂಬಿಕೆ.
ತಮ್ಮ ಪರಿಚಯ ಹೇಳಿ.
ನನ್ನ ಹೆಸರು ನಾರಾಯಣ ಸ್ವಾಮಿ ಅಂತ.
Thank you sir.
ಯಾರು ಬೇಕು ಬರ್ತಾರೆ ನಾರಾಯಣ ಸ್ವಾಮಿ ಭಾಗಿಯಾಗಿರ್ತಾರೆ, ಅವರೇನು ಇದಿಲ್ಲ.
ಹಾಗೆ
ದೇವಸ್ಥಾನಗಳು ಇದ್ರದ್ದಾಗಲಿ ಇದಕ್ಕೆಲ್ಲ ಅವರ ಸಪೋರ್ಟ್ ಇದ್ದೇ ಇದೆ. ನಮ್ಗಳ ಜೊತೆ ಕೈ ಜೋಡಿಸಿ ಅವರು ಒಳ್ಳೆ ಕಾರ್ಯಕ್ಕೆ ನಿಂತ್ಕೊಂತಾರೆ.
Thank
ಆದ್ದರಿಂದ ಇವ್ರಿಗೆ ಹುಟ್ಟುಹಬ್ಬಕ್ಕೆ ಇಲ್ಲಿ ಭಗವಂತನ ಸೇವೆಯಲ್ಲಿ ಪಾತ್ರ ಆಗೋಕ್ಕೆ ಇದು ಮಾಡಿದ್ದೀವಿ.
you.